ಜೀವನ ಸಂಗಾತಿ ಅಧ್ಯಾಯ 58. ನಾನು ಕೂಡ ಬೆಳಗ್ಗೆಯಿಂದ ಲಾಯರ್ ಜೊತೆಗೆ ಅನನ್ಯಾಳ ಬಗ್ಗೆ ಹೇಳಿ ಎಲ್ಲವನ್ನ ಸರಿ ಮಾಡೋಕೆ ಇಷ್ಟು ಹೊತ್ತಾಯಿತು. ನಾನೇ ಅಲೋಕ್ಗೆ ಕಾಲ್ ಮಾಡಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ದ ಅಥರ್ವ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತಂದ್ಲು ಆರುಷಿ. ಅದರಲ್ಲೇನಿದೆ ಅತ್ತಿಗೆ, ಅವಳನ್ನು ನೋಡಿದ ದಿನದಿಂದ ನಾನು ಅವಳನ್ನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಅವಳ ಕೆಟ್ಟ ಗುಣಗಳನ್ನು ಸುಟ್ಟು ಅವಳ ಒಳ್ಳೆ ಮನಸ್ಸಿನ ಜೊತೆ ನಾನು ಕೂಡ ಸುಂದರ ಜೀವನ ಮಾಡಬೇಕು ಅಂತ ಅಂದ್ಕೊಂಡೋನು ಹೇಳ್ದ ಅಥರ್ವ. ಅತ್ತಿಗೆ, ನೀವು ಅವಳಿಗೆ ಯಾವುದೇ ಸಹಾಯ ಮಾಡಿಲ್ಲ, ಅಥರ್ವನ ಮಾತಿಗೆ ಒಪ್ಪಿ ಕಂಪ್ಲೇಂಟ್ ಮಾತ್ರ ವಾಪಸ್ ತಗೊಂಡೆ ಅಂತ ಹೇಳೋಕ್ಕಾಗತ್ತಾ? ಅವಳನ್ನು ನನ್ನ ಹತ್ರನೇ ಇಟ್ಕೊಂಡು ಅವಳ ನ್ಯೂನತೆಗಳನ್ನು ತಿದ್ದಬೇಕು ಅಂತ ಅಂದ್ಕೊಂಡಿದ್ದೀನಿ ಹೇಳ್ದ ಅಥರ್ವ. ಮುಂದೆ ಅಥರ್ವನ ಮಾತಿಗೆ ಒಪ್ಪಿದ ಆರುಷಿ ತುಂಬ ಖುಷಿಪಟ್ಲು. ತನ್ನ ಮನೆಯನ್ನು ಈಗ ಅವಳಿಗೆ ಕೊಟ್ಟು ಅವಳು ಪುನಃ ದಾರಿ ತಪ್ಪಿದ್ರೆ ಕಷ್ಟ ಅಂತ ಅಂದ್ಕೊಂಡೋಳು ಅಥರ್ವನ ಮಾತಿಗೆ ಒಪ್ಪಿದ್ಲು. ಅಲೋಕ್ ಮುಂದೆ ಬಂದು ನಿಂತವಳು ನಿಮ್ಮಿಂದ ಒಂದು ಸಹಾಯ ಆಗಬೇಕು ಅಂತ ಮೆತ್ತಗೆ ಕೇಳಿದ್ಲು. ಅವಳು ತನ್ನ ಜೊತೆ ಬರ್ತೀನಿ ಅಂತ ಅಂದಿದ್ದೇ ಅವನಿಗೆ ಖುಷಿಯಾಗಿತ್ತು. ಈಗ ಅವಳಾಗೆ ಅವಳು ಬಂದು ಸಹಾಯ ಕೇಳ್ತಾ ಇದ್ದಾಳೆ ಅಂತ ಅವನಿಗಿನ್ನೂ ಖುಷಿಯಾಗಿತ್ತು. ಹೇಳು ಆರುಷಿ ಅಂತ ಕೇಳ್ದ. ಅದು ಅಥರ್ವ ಅವರು ಈಗ ಸ್ಟೇಷನ್ಗೆ ಹೋಗ್ತಾ ಇದ್ದಾರಂತೆ. ನಾನು ನಾಳೆ ಹೋಗಿ ಕಂಪ್ಲೇಂಟನ್ನು ವಾಪಸ್ ತಗೋತೀನಿ, ಅನನ್ಯಾಳನ್ನು ಬಿಡೋಕೆ ಹೇಳ್ತೀರಾ ಅಂತ ಕೇಳಿದ್ಲು. ಅವಳ ಮಾತಿಗೆ ಮರು ಮಾತನಾಡದೆ ಅವಳ ಎದುರಿಗೇನೆ ಪೊಲೀಸ್ಗೆ ಕಾಲ್ ಮಾಡಿ ವಿಷಯ ತಿಳಿಸ್ದ. It's done Arushi ಅಂತಂದ. ತುಂಬ thanks sir ಅಂತ ಹೇಳಿ ತಿರುಗಿ ಹೋಗಬೇಕು ಅಂತ ಅನ್ನೋ ಅಷ್ಟರಲ್ಲಿ ಅವಳ ಕೈ ಹಿಡ್ಕೊಂಡ. ಅಲೋಕ್ ಅವಳನ್ನು ತನ್ನ ಹತ್ರಕ್ಕೆ ನಿಧಾನವಾಗಿ ಹೇಳ್ಕೊಂಡ. ಸರ್, ಏನು ಮಾಡ್ತಾ ಇದ್ದೀರಾ ಅಂತ ತಡವರಿಸುತ್ತಾ ಭಯದಲ್ಲೇ ಕೇಳಿದ್ಲು. ಭಯಕ್ಕೆ ಅವಳ ತುಟಿಗಳು ಅದರ್ತಾ ಇದ್ವು. ಕಣ್ಣು ಅರ್ಧ ಮುಚ್ಚಿದ್ಲು. ಅವಳನ್ನು ಗಮನಿಸಿದ ಅಲೋಕ್ ಅವಳ ಮುಖದ ಮೇಲೆ ನಿಧಾನವಾಗಿ ಉಫ್ ಅಂತ ಗಾಳಿ ಊದ್ದ. ಅವನ ಬಿಸಿ ಉಸಿರಿನ ಸ್ಪರ್ಶಕ್ಕೆ ನಿಧಾನವಾಗಿ ಕರಗಿದವಳು ಕಣ್ಣನ್ನು ಮುಚ್ಚಿದ್ಲು. ಅವಳ ಕೆನ್ನೆಗೆ ಸೋಕಿಯೂ ಸೋಕದ ಹಾಗೆ ಮುತ್ತನ್ನು ಕೊಟ್ಟೋನು ಅವಳ ಕಿವಿ ಹತ್ತಿರ ಬಾಗಿ "Anything for you, my dear wifey" ಅಂತ ಹೇಳಿ ಅಲ್ಲಿಂದ ಕಾಲ್ ಕಿತ್ತ. ಆರುಷಿ ಕಣ್ಬಿಟ್ಟಾಗ ಅವನು ಕಾಣಿಸ್ಲಿಲ್ಲ. ತಕ್ಷಣವೇ ಇದು ಕನ್ಸಾ ಅನ್ನೋ ಥರ ಭಾಸವಾಯಿತು. ಕಾಣದೆ ಅವಳ ಮುಖದಲ್ಲಿ ಮುಗುಳು ನಗೆಯೊಂದು ಹಾದು ಹೋಯಿತು.
ಅಥರ್ವ ಲಾಯರ್ ಜೊತೆ ಸ್ಟೇಷನ್ಗೆ ಹೋದ. ಅಲೋಕ್ ಮೊದಲೇ ಕಾಲ್ ಮಾಡಿ ತಿಳಿಸಿದ್ರಿಂದ ಇನ್ಸ್ಪೆಕ್ಟರ್ ಕೂಡ ಹೆಚ್ಚು ಮಾತಾಡದೆ ಲಾಯರ್ ಜೊತೆಗೆ ಫಾರ್ಮಾಲಿಟೀಸನ್ನು ಮುಗಿಸಿ ಅವಳಿಗೆ ಇನ್ಮುಂದೆ ಯಾರೋ ಹೇಳಿದ್ರು ಅಂತ ಮತ್ತೊಂದಕ್ಕೋ ಅಥವಾ ಬೇರೆಯವರ ಜೀವನದಲ್ಲಿ ಆಟ ಆಡೋಕೆ ಹೋಗಬೇಡ, ನಿನಗಿನ್ನೂ ವಯಸ್ಸಿದೆ, ಬದುಕುವ ಒಳ್ಳೆಯ ಮಾರ್ಗಗಳಿದೆ ಅಂತ ಬುದ್ಧಿ ಹೇಳಿ ಕಳಿಸಿದ್ರು ಇನ್ಸ್ಪೆಕ್ಟರ್. ಸ್ಟೇಷನ್ನಿಂದ ಹೊರಗಡೆ ಬಂದ ಅನನ್ಯ, ತುಂಬ thanks sir, ನಿಮ್ಮಿಂದ ತುಂಬ ದೊಡ್ಡ ಉಪಕಾರ ಆಯಿತು, ನಾನಿನ್ನು ಹೊರಡ್ತೀನಿ ಅಂತ ಮುಂದೆ ಹೋದವಳನ್ನು ಕೈ ಹಿಡಿದು ಎಳ್ಕೊಂಡ ಅಥರ್ವ. ಅವನು ಎಳೆದ ರಭಸಕ್ಕೆ ಅವನ ಎದೆ ಮೇಲೆ ಬಂದು ಬಿದ್ಲು. ಎಲ್ಲಿಗೆ ಹೋಗ್ತೀಯಾ, ಯಾರ ಮನೆಗೆ ಹೋಗ್ತೀಯಾ ಕೇಳ್ದ ಅಥರ್ವ. ಅವನ ಮಾತಿಗೆ ಅವಳಿಗೆ ಈಗ ತನಗೆ ಮನೆ ಇಲ್ಲ, ಇದ್ದದ್ದು ಆರುಷಿ ಹೆಸರಲ್ಲಿ, ಈಗ ಆ ಮನೆ ಕೀ ಅವಳ ಹತ್ರನೇ ಇದೆ, ನಾನು ಇಷ್ಟೆಲ್ಲ ಮಾಡಿದ್ಮೇಲೂ ನನ್ನನ್ನು ಬಿಡಿಸೋಕೆ ಕೂಡ ಸಹಾಯ ಮಾಡಿದಾಳೆ, ಈಗ ಹೋಗಿ ಮನೆ ಕೀ ಕೊಡು ಅಂತಂದರೆ ಅವಳ ಮುಂದೆ ತುಂಬ ಚಿಕ್ಕವಳಾಗಿ ಕಾಣಿಸ್ತೀನಿ. ಇಷ್ಟು ವರ್ಷ ಅವಳ ಮನೆಯಲ್ಲೇ ಇದ್ದು ಅವಳ ಮನೆಯಲ್ಲಿ ಅವಳಿಗೇ ಸ್ವಾತಂತ್ರ್ಯ ಇಲ್ಲದ ಹಾಗೆ ಮಾಡಿದೆ ಅಂತ ಅಂದ್ಕೊಂಡು ಅಥರ್ವನ ಮುಖವನ್ನು ನೋಡಿದ್ಲು. ನಾನು ಯಾವುದಾದ್ರೂ ಆಶ್ರಮಕ್ಕೆ ಸೇರ್ಕೋತೀನಿ ಸರ್, ಅವರು ಕೊಟ್ಟ ಕೆಲಸವನ್ನು ಮಾಡಿ ನನ್ನ ಪಾಪದ ಹೊರೆಯನ್ನು ಕಡಿಮೆ ಮಾಡ್ಕೋತೀನಿ ಅಂತ ಹೇಳ್ದ. ಅವಳು ಆ ರೀತಿ ಹೇಳಿದ್ದಕ್ಕೆ ಅವನ ಮನಸ್ಸು ಇನ್ನಿಲ್ಲದಂತೆ ಒದ್ದಾಡ್ತು. ತಕ್ಷಣವೇ ಸಾವರಿಸ್ಕೊಂಡೋನು, ಅದೆಲ್ಲ ಏನೂ ಬೇಕಾಗಿಲ್ಲ, ನಿಮ್ಮಕ್ಕ ಅಂದರೆ ಆರುಷಿ ಅತ್ತಿಗೆ ನನಗೆ ನಿನ್ನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ನೀನು ಈಗ ನನ್ನ ಜೊತೆ ನನ್ನ ಮನೆಗೆ ಬರ್ತಿದ್ದೀಯಾ ಅಷ್ಟೆ ಅಂತ ಅವಳ ಮರು ಮಾತಿಗೂ ಅವಕಾಶ ಕೊಡದೆ ಅವಳನ್ನು ಕರ್ಕೊಂಡು ಬಂದು ಕಾರಲ್ಲಿ ಕೂರಿಸಿ ತನ್ನ ಮನೆ ಕಡೆ ಹೊರಟ ಅಥರ್ವ. ಸಂಜೆ ಆಗುತ್ತಲೇ ರಾಹುಕಾಲವನ್ನು ಕಳ್ಕೊಂಡು ಎಲ್ಲರೂ ವಿಕ್ರಮ್ ಮನೆಯಿಂದ ಹೊರಟರು. ಅಷ್ಟರಲ್ಲಿ ಅಲೋಕ್ನ ಅಜ್ಜಿ, ತಾತ, ತಂಗಿ ಮತ್ತು ಅವರ ಅಪ್ಪ ಎಲ್ಲರೂ ಆ ಹೊಸ ಮನೆಯಲ್ಲಿ ಹೊಸ ಜೋಡಿಗಳನ್ನು ಸ್ವಾಗತಿಸೋಕೆ ಕಾತುರರಾಗಿ ಕಾಯ್ತಾ ಇದ್ರು. ಮನೆಯ ಡೋರ್ ಬೆಲ್ ಆದಾಗ ಖುಷಿಯಿಂದ ಕುಣ್ಕೊಂಡು ಬಂದ್ಲು ಕಾರುಣ್ಯ. ಅಲ್ಲಿ ತನ್ನ ಅಣ್ಣನ ಪಕ್ಕ ಆರುಷಿಯನ್ನ ನೋಡಿದ್ದೇ ತನ್ನ ಅಣ್ಣನ ಆಯ್ಕೆ ಬಗ್ಗೆ ಹೆಮ್ಮೆ ಪಟ್ಲು ಕಾರುಣ್ಯ. ಅಣ್ಣ ತುಂಬ ಚೆನ್ನಾಗಿದ್ದಾರೆ ಕಣೋ ಅತ್ತಿಗೆ ಅಂತ ಹೇಳ್ದೋಳು, ಹಾಯ್ ಅತ್ತಿಗೆ, I am ಕಾರುಣ್ಯ, ನಿಮ್ಮ ಗಂಡನ ತಂಗಿ ಅಂತ ತನ್ನನ್ನು ತಾನು ಪರಿಚಯಿಸ್ಕೊಂಡ್ಲು. ಏಯ್ ತರ್ಲೆ, ಸಾಕು ಬಾಯಿ ಕಡೆ, ಮನೆಗೆ ಬಂದ ಸೊಸೆನ ಮನೆ ತುಂಬಿಸ್ಕೊಳ್ಳೋದನ್ನು ಬಿಟ್ಟು ಮಾತಾಡ್ತಾ ನಿಂತಿದ್ದಾಳೆ ಅಂತ ಬೈದ ವಿಕ್ರಮ್. ಏ ಹೋಗ, ನಾನೇ ನಿನ್ನ ಹೆಂಡತಿ ಬಗ್ಗೆ ನಾ ಮಾತಾಡ್ತಾ ಇದ್ದೀನಿ, ಪಾಪ ನಿಂಗೆ ಹೆಂಡತಿ ಆಗೋಳು ನಿಜಕ್ಕೂ ಪಾಪ ಮಾಡಿರ್ತಾಳ್ಕಣೋ ವಿಕ್ಕಿ ಅಣ್ಣ, ನೀನು ರೇಗಿಸೋ ರೇಂಜ್ಗೆ ಅವಳು ಸರಿಯಾದ ಗಯ್ಯಾಳಿನೇ ಆಗಿರಬೇಕು ಅಂತ ಮಾತಾಡ್ತಾ ಇದ್ದಿದ್ದನ್ನು ಕೇಳಿಸ್ಕೊಂಡ ವಿಭಾಗೆ ಕೋಪ ಬರ್ತಾ ಇದ್ರೂ ಕೂಡ ಸುಮ್ಮನಿದ್ಲು.
ಹೀಗೆ ಬಿಟ್ಟರೆ ಇವಳು ನನ್ನನ್ನು ಮತ್ತು ವಿಭಾಳನ್ನು ದೂರ ಮಾಡ್ತಾಳೆ ಅಂತ ಅಂದ್ಕೊಂಡು, my dear Dushman sister, ಈಗ ತಾವು ಸ್ವಲ್ಪ ಹೊತ್ತು ಸುಮ್ಮನಿದ್ರೆ ನನಗೆ ತುಂಬ ದೊಡ್ಡ ಉಪಕಾರ ನಿಮ್ಮಿಂದ ಆಗುತ್ತೆ ಅಂತ ಹೇಳ್ದೋನು ಅಜ್ಜಿ ಅಂತ ಕೂಗುತ್ತಾ ಒಳಗಡೆ ಬಂದ. ಸದ್ಯಕ್ಕೆ ಅವನಿಗೆ ಕಾರುಣ್ಯಾಳಿಂದ ತಪ್ಪಿಸ್ಕೋಬೇಕಾಗಿತ್ತು. ಕಾವೇರಮ್ಮ ಅಜ್ಜಿ ಸೇರಕ್ಕಿ ಬೆಲ್ಲದ ಜೊತೆಗೆ ಆರತಿ ಕೂಡ ತಂದರು. ಅದನ್ನು ಗಮನಿಸಿದ ವಿಭಾ ಕೂಡ ಅವರ ಹತ್ರ ಬಂದೋಳು ಕೊಡಿ ಅಂತ ಆರತಿ ತಟ್ಟೆಯನ್ನು ಹಿಡ್ಕೊಂಡು ನಿಂತ್ಲು. ವಿಭಾ, ಕಾರುಣ್ಯ ಮತ್ತು ಅಜ್ಜಿ ಮೂವರು ಸೇರಿ ಇಬ್ಬರಿಗೂ ಆರತಿ ಮಾಡಿ ಸೇರದ್ದು ಒಳಗಡೆ ಬರುವಂತೆ ಹೇಳಿದ್ರು ಆರುಷಿಗೆ. ಒಳಗಡೆ ಬಂದ ಆರುಷಿಗೆ ದೇವರ ಮನೆಯಲ್ಲಿ ದೀಪ ಅಂಟಿಸಿ ಕೈ ಮುಗಿದು ಮನೆಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊ ಅಂತಂದ್ರು ಅಜ್ಜಿ. ಅಂತೆಯೇ ಆರುಷಿ ಕೂಡ ಹಾಗೆ ಮಾಡಿದ್ಲು. ದೇವರ ಮನೆಯಿಂದ ಹೊರಗಡೆ ಬರ್ತಾ ಇದ್ದಂತೆ ಕಾವೇರಮ್ಮ ಅಜ್ಜಿ ಎಲ್ಲರನ್ನೂ ಮಾತಾಡ್ಸಿದ್ರು. ಅಲೋಕ್ ಕೂಡ ಎಲ್ಲರನ್ನ ಪರಿಚಯ ಮಾಡಿಕೊಟ್ಟ. ಆರುಷಿ ಹತ್ರ ಬಂದ ಕಾವೇರಮ್ಮ ಅಜ್ಜಿ ಅವಳನ್ನ ಅಲ್ಲೇ ಇದ್ದ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಬಾಗ್ಲಾಕಿದ್ರು. ಅಜ್ಜಿ ಏನು ಹೇಳ್ತಾರೋ ಅಂತ ಭಯದಲ್ಲೇ ಉಸಿರನ್ನ ಬಿಗಿ ಹಿಡಿದು ನಿಂತಿದ್ಲು ಆರುಷಿ. ಅವಳ ಬಳಿ ಬಂದ ಅಜ್ಜಿ, ಮಗಳೇ ಎಷ್ಟು ಮುದ್ದಾಗಿದ್ಯಾ ತಾಯಿ ನೀನು, ನನ್ನ ಮೊಮ್ಮಗ ನಿನ್ನನ್ನು ಇಷ್ಟಪಟ್ಟಿರೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಬಿಡು, ಹಾಗೆ ತಗೋ ಇದು ಅಂತ ಅವಳ ಕೊರಳಿಗೆ ತಮ್ಮ ಕೊರಳಲ್ಲಿದ್ದ ಲಕ್ಷ್ಮೀ ಡಾಲರ್ನ ಕಂಟಿ ಹಾರವನ್ನು ಹಾಕಿದ್ರು. ಕೈಯಲ್ಲಿದ್ದ ಖಡ್ಗದ ರೀತಿ ಬಳೆಗಳನ್ನು ಕೂಡ ಅವಳ ಕೈಗೆ ಹಾಕಿದ್ರು. ಅಯ್ಯೋ ಅಜ್ಜಿ, ಇದೆಲ್ಲ ಬೇಡ, ನಂಗೆ ಮುಜುಗರ ಆಗುತ್ತೆ ಅಂತ ಅಂದೋಳಿಗೆ, ಅದೆಂತಹ ಮುಜುಗರ ಮಗಳೇ, ಇದು ನನ್ನ ಮೊಮ್ಮಗನ ಸೊಸೆಗೆ ಅಂತಲೇ ನಾನು ತಂದಿದ್ದು, ಇದನ್ನು ನನ್ನ ಅತ್ತೆ ನನಗೆ ಕೊಟ್ಟಿದ್ರು, ನಿನ್ನ ಮನಸ್ಸಿಗೆ ಇಷ್ಟ ಆಗುವ ಸೊಸೆ ಅಥವಾ ಮೊಮ್ಮಗನ ಹೆಂಡತಿಗೆ ಕೊಡು ಅಂತ ಹೇಳಿದ್ರು. ಅಲೋಕ್ನ ಅಮ್ಮನಿಗೆ ಇದನ್ನು ಕೊಡೋಕೆ ಹೋದಾಗ, ಇದೆಲ್ಲ ಹಳೇ ಕಾಲದ ಡಿಸೈನ್, ನನಗೆ ಬೇಡ, ಅಕಸ್ಮಾತ್ ನೀವಿದನ್ನು ನನಗೆ ಕೊಟ್ಟರೂ ಕೂಡ ಇದನ್ನು ಕರಗಿಸಿ ಬೇರೆ ತರಹ ಡಿಸೈನನ್ನು ಮಾಡಿಸ್ಕೋತೀನಿ ಅಂತ ಅಂದಿದ್ಲು. ಅದಕ್ಕೆ ನಾನು ಅವಳಿಗೆ ಕೊಡೋಕೆ ಹೋಗಲಿಲ್ಲ. ನೀನು ಆ ರೀತಿ ಮಾಡಬೇಡ ಕಣೆ ಗೊಂಬೆ, ಇದು ತಲತಲಾಂತರದಿಂದ ಬಂದ ಒಡವೆ ಅಂತ ಅಂದರು. ಅಜ್ಜಿ, ನನಗೆ ನಿಮ್ಮ ಆಶೀರ್ವಾದನೇ ಸಾಕಿತ್ತು, ಇದೆಲ್ಲ ಈಗಲೂ ನನಗೆ ಬೇಡ, ನಿಮ್ಮ ಹತ್ರ ಇದ್ರೇನೆ ಇದೆಲ್ಲ ಸೇಫಾಗಿರತ್ತೆ ಅಂತಂದ್ಲು ಆರುಷಿ. ಇಲ್ಲಮ್ಮ, ನಾನು ಇವತ್ತೋ ನಾಳೆಯೋ ಬಿದ್ದೋಗೋ ಮರ, ಇದನ್ನೆಲ್ಲ ಗಟ್ಟಿ ಇರೋರು ಹಾಗೂ ನನ್ನ ಮೊಮ್ಮಗನ ಹೆಂಡತಿಗೆ ಸೇರಬೇಕಿರೋ ಒಡವೆ, ಅದಕ್ಕೆ ನಿನಗೆ ಇವತ್ತೇ ಕೊಡ್ತಾ ಇದ್ದೀನಿ ತಗೋ, ಮಾತಾಡದೆ ಇಟ್ಕೋ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಮಾತು ಕಣೆ ಹುಡುಗಿ, ನನ್ನ ಮೊಮ್ಮಗ ಜೀವನದಲ್ಲಿ ತುಂಬ ಏಳು ಬೀಳುಗಳನ್ನು ನೋಡಿದಾನೆ. ಚಿಕ್ಕೋನಿದ್ದಾಗ ಅವನಿಗೆ ತಾಯಿ ಪ್ರೀತಿ ಕೊಡಲಿಲ್ಲ ಅವನಮ್ಮ. ಯಾವಾಗಲೂ ಪಾರ್ಟಿ, ಪಬ್, ಕಿಟ್ಟಿ ಪಾರ್ಟಿ ಅಂತ ಓಡಾಡಿಕೊಂಡು ಇರ್ತಾಯಿದ್ಲು. ಅದಕ್ಕೆ ತೊಂದರೆ ಆಗುತ್ತೆ ಅಂತ ಅವನನ್ನು ದೂರದ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಹಾಕಿ ಬೆಳೆಸಿದ್ಲು ಅಂತಂದಾಗ ಆರುಷಿ ಮನಸ್ಸಿಗೆ ನೋವಾಯಿತು.
ಯಾರು ಇಲ್ದೋರಾದರೆ ಒಂದು ರೀತಿ, ಎಲ್ಲರೂ ಇದ್ದರೂ ಯಾರು ಇಲ್ದಂತೆ ಬೆಳೆಯೋದು ನರಕಕ್ಕೆ ಸಮ ಅಂತ ಅಂದ್ಕೊಂಡ್ಲು. ಅದಾದಮೇಲೆ ಅವನು ಬೇಸಿಗೆ ರಜಕ್ಕೆ ಬರ್ತಾನೆ ಅಂತಂದರೆ ಅವನಿಗೆ ಆಗಲೂ ಕೂಡ ಇಲ್ಲಿಗೆ ಬರೋಕೆ ಬಿಡದೆ ಮತ್ತೆ ಬೇಸಿಗೆ ಶಿಬಿರಕ್ಕೆ ಹಾಕಿ ಬಿಡ್ತಾಯಿದ್ಲು. ಅವನು ನಮ್ಮ ಜೊತೆ ಒಂದು ವಾರದ ಮೇಲೆ ಇರ್ತಾ ಇರಲಿಲ್ಲ. ನಾವೇ ಅವನನ್ನು ನೋಡ್ಕೋತೀವಿ ಅಂತ ಅಂದರೂ ಕೂಡ ಕೇಳದೆ, ನಿಮಗೆ ವಯಸ್ಸಾಯಿತು, ಇದೆಲ್ಲ ಯಾಕೆ ಅಂತ ನಮ್ಮ ಬಾಯಿಯನ್ನು ಮುಚ್ಚಿಸಿ ಬಿಡ್ತಾ ಇದ್ಲು ಅವರಮ್ಮ. ಇದನ್ನೆಲ್ಲ ನೋಡಿದ ಅಲೋಕ್ ಊರಿಗೆ ಬರ್ತೀನಿ ಅನ್ನೋ ಮಾತನ್ನೇ ಹೇಳಲಿಲ್ಲ. ಕೊನೆಗೆ PU ಮಾಡಿಕೊಂಡು ಅಬ್ರಾಡ್ಗೆ ಹೋದ. ಆಗ ನನಗೂ ವಯಸ್ಸಾಗ್ತಾ ಬಂತು. ಕಂಪ್ನಿನ ನೋಡ್ಕೊಳ್ಳೋಕೆ ಆಗದೆ ಮುಚ್ಚೋ ಸ್ಥಿತಿಯಲ್ಲಿದ್ದ ನಮ್ಮ ಕಂಪನಿಯನ್ನು AR company ಅಂತ ಬದಲಾಯಿಸಿ ಅವನೇ ಕಷ್ಟಪಟ್ಟು ಮುಂದೆ ತಂದು ನಿಲ್ಲಿಸ್ದ. ಈಗ ಮಾತ್ರ ಅವರಮ್ಮ ತಾನು ನೋಡಿದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳೇಬೇಕು, ಇಲ್ಲದೇ ಇದ್ದರೆ ನಾನು ಅವಳನ್ನು ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಜಗಳ ಆಡ್ಕೊಂಡು ಕೂತ್ಕೊಂಡಿದ್ದಾಳೆ. ತಾಯಿ ಪ್ರೀತಿ ಕೊಡದೆ ಹೋದರೂ ಅಧಿಕಾರ ಮಾಡೋಕೆ ಬಂದೊಳಗೆ ನಾವೆಲ್ಲ ಸೇರಿ ಬಾಯಿ ಮುಚ್ಚಿದ್ದೀವಿ ಕಣೆ. ಇನ್ನು ಮುಂದೆಯಾದರೂ ಅವನನ್ನು ಚೆನ್ನಾಗಿ ನೋಡ್ಕೊಳ್ಳೆ ಮುದ್ದಮ್ಮ, ದಯವಿಟ್ಟು ಅವನ ಮನಸ್ಸನ್ನು ನೋಯಿಸ್ಬೇಡ್ವೆ ಅಂತ ಹೇಳಿ ಕಣ್ಣೀರಾದರೂ ಕಾವೇರಮ್ಮ. ಅವರು ಹೇಳಿದ ಅಷ್ಟು ಮಾತುಗಳನ್ನು ಕೇಳಿದ ಆರುಷಿಗೆ ಮನಸ್ಸು ಭಾರವಾಗಿತ್ತು. ಇವರು ದುಡ್ಡಿರೋರು, ಇವರಿಗೆ ಯಾವ ತೊಂದರೆನೂ ಇರೋಲ್ಲ ಅಂತ ಅಂದ್ಕೊಂಡ ನಾನೇ ದಡ್ಡಿ, ನನಗಿಂತಲೂ ಹೆಚ್ಚಿನ ಪ್ರೀತಿಯ ಅಗತ್ಯ ಇವರಿಗಿದೆ ಅಂತ ಅಂದ್ಕೊಂಡೋಳ ಕಣ್ಣಿಂದ ನೀರು ಜಾರ್ತು. ತಕ್ಷಣವೇ ಅದನ್ನು ಒರೆಸ್ಕೊಂಡು, ಇಲ್ಲ ಅಜ್ಜಿ, ಇನ್ಮುಂದೆ ನಿಮ್ಮ ಮೊಮ್ಮಗನ ಜವಾಬ್ದಾರಿ ನಂದು ಅಂತ ಭರವಸೆ ಕೊಟ್ಲು. ಎಷ್ಟೇ ಆದರೂ ತಾನು ಕೂಡ ಮನಸ್ಸಾರೆ ಪ್ರೀತಿಸಿದ ಹೃದಯವೇ ಅಲ್ವಾ, ಹೇಗೆ ತಾನೇ ನೋವಿನಲ್ಲಿರೋದನ್ನು ಕಂಡು ಸುಮ್ಮನಿರೋಕೆ ಸಾಧ್ಯ? ಕಾವೇರಮ್ಮ ಅವರಿಗೆ ಈಗ ಸ್ವಲ್ಪ ಸಮಾಧಾನವಾದಂತೆ ಆಗಿ ಆರುಷಿಯನ್ನ ರೂಮಿಂದ ಕರ್ಕೊಂಡು ಬಂದರು. ಅಷ್ಟರಲ್ಲಿ ಅಲೋಕ್ ಎಲ್ಲರ ಜೊತೆಯೂ ಮಾತು ಮುಗಿಸಿ ಊಟಕ್ಕೆ ಆರ್ಡರ್ ಮಾಡ್ತಾ ಇದ್ದ. ವಿಭಾ ಪಕ್ಕದಲ್ಲಿ ಬಂದು ಕೂತ ಆರುಷಿಯನ್ನು ನೋಡಿ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ ವಿಭಾ, ಇನ್ಮುಂದೆ ನೀನು ಮತ್ತು ನಿನ್ನ ಗಂಡ ಇಬ್ಬರೇ ಇರ್ತೀರಾ ಕಣೆ, ಆದಷ್ಟು ಬೇಗ ಅವರ ಪ್ರೀತಿಯನ್ನು ಒಪ್ಕೋ ಅಂತಂದ್ಲು. ಊಟ ಬಂದಿದ್ರಿಂದ ವಿಭಾ ಮತ್ತು ಕಾರುಣ್ಯ ಇಬ್ಬರು ಎಲ್ಲವನ್ನ ಜೋಡಿಸಿಟ್ಟು ಎಲ್ಲರಿಗೂ ಊಟಕ್ಕೆ ಕರೆದ್ರು. ಎಲ್ಲರೂ ಕೂಡ ಖುಷಿಯಿಂದಲೇ ಊಟ ಮಾಡಿದ್ರು. ಆರುಷಿ ಹತ್ತಿರ ಬಂದ ಗೌರಮ್ಮ ಅವರು ಅವಳ ತಲೆಯನ್ನು ಸವರಿ, ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ ಮಗ, ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಕೂತ್ಕೋಬೇಡ, ಇಬ್ಬರು 100 ವರ್ಷ ಸುಖವಾಗಿ ಬಾಳಿ ಅಂತ ಹಾರೈಸಿದ್ರು. ಎಲ್ಲರೂ ಅಲ್ಲಿಂದ ಹೊರಟರು. ಅಲೋಕ್ನ ಅಜ್ಜಿ, ತಾತ, ಕಾರುಣ್ಯ ಕೂಡ ಹೊರಟರು. ಎಲ್ಲರಿಗೂ ಭಾರದ ಮನಸ್ಸಿನಿಂದಲೇ ಕಳುಹಿಸಿಕೊಟ್ಲು ಆರುಷಿ. ಈಗ ಮನೆಯೆಲ್ಲ ಬಿಕೋ ಅಂತ ಅನ್ನಿಸ್ತಾ ಇತ್ತು. ನಿಮಿಷಗಳ ಹಿಂದಷ್ಟೇ ಗಲಿಬಿಲಿಯಂತಿದ್ದ ಮನೆ ಈಗ ಬಿಕೋ ಎನಿಸೋಕೆ ಶುರುವಾಯಿತು. ಹಾಗಾದರೆ ಆರುಷಿ ಅಲೋಕ್ನ ಪ್ರೀತಿಯನ್ನು ಒಪ್ಕೋತಾಳ, ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾಳ?